ಕನ್ನಡ ಶಾಲೆಗಳಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವ ಕೆಲಸ ನಡೆಯುತ್ತಿರುವ ನಡುವೆ ಅಂಕಿ ಸಂಖ್ಯೆಯನ್ನು ಕನ್ನಡದಲ್ಲೇ ಬರೆಯುವ ಮೂಲಕ ಕಳೆದ ಮೂರ್ನಾಲ್ಕು ತಲೆಮಾರುಗಳಿಂದ ಕನ್ನಡ ಪ್ರೇಮವನ್ನು ಸಾರುವ ಕೆಲಸವನ್ನು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಆಲೂರು ಗ್ರಾಮದ ಹಿರೇಗೌಡರ ಕುಟುಂಬ ನಡೆಸಿಕೊಂಡು ಬರುತ್ತಿದೆ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ತಮ್ಮ ಕಿರಾಣಿ ಅಂಗಡಿಯಲ್ಲಿ ವ್ಯಾಪಾರ ವಹಿವಾಟು ಸಂದರ್ಭದಲ್ಲಿ ಅಂಕಿಗಳನ್ನು ಕನ್ನಡದಲ್ಲಿ ಬರೆಯುವ ಮೂಲಕ ದಿನದ ಖರ್ಚು ವೆಚ್ಚಗಳ ಲೆಕ್ಕ ಹಾಕುತ್ತಿದ್ದ ಕುಟುಂಬ ಇಂದಿಗೂ ಅದನ್ನು ಮುಂದುವರಿಸಿಕೊಂಡು ಬಂದಿದೆ. ಹಿರೇಗೌಡರ ಕುಟುಂಬದ ಕನ್ನಡ ಪ್ರೇಮಕ್ಕೆ ಆಲೂರು ಗ್ರಾಮದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನೀವು ಎಷ್ಟನೇ ತಲೆಮಾರು ರೀ?
ಕನ್ನಡವನ್ನ ಆರಾಧಿಸ್ತಾ, ಕನ್ನಡವನ್ನ ಪ್ರೀತಿಸ್ತಾ, ಕನ್ನಡದಲ್ಲೇ ವ್ಯವಹಾರಗಳನ್ನ ಮಾಡ್ತಾ, ಕನ್ನಡವನ್ನೇ ತಮ್ಮ ಉಸಿರಾಗಿಸ್ಕೊಂಡು ಕನ್ನಡವನ್ನ ಮರೀತಾ ಬಂದಿರತಕ್ಕಂಥ ಹೆಮ್ಮೆಯ ಆಲೂರಿನ ಒಬ್ಬ ಕನ್ನಡದ ಸುಪುತ್ರ ಅಂತ ಹೇಳೋದಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸುತ್ತೆ.
ದೂರದರ್ಶನದೊಂದಿಗೆ ಅಂಗಡಿ ಮಾಲೀಕ ಶಿವಕುಮಾರ ಹಿರೇಗೌಡರ, ಸಾವಿರದ ಒಂಬೈನೂರ ಅರವತ್ತರ ದಶಕದಿಂದಲೂ ತಾತ ಮುತ್ತಾತರ ಕಾಲದಿಂದಲೂ ಕಿರಾಣಿ ಅಂಗಡಿಯಲ್ಲಿ ಕನ್ನಡದಲ್ಲಿಯೇ ಅಂಕಿ ಬರೆಯುವ ಮೂಲಕ ಕನ್ನಡ ಪ್ರೇಮವನ್ನು ಪ್ರದರ್ಶಿಸುತ್ತಿದ್ದೇವೆ, ಅದು ಇಂದಿಗೂ ಮುಂದುವರಿಸಿಕೊಂಡು ಬರುತ್ತಿದ್ದೇವೆ ಎಂದು ಹೇಳಿದರು.
ಅವರ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಅವರ ಮಗನಾಗಿ, ಅಂದ್ರೆ ನನ್ನ ತಂದೆ ಶ್ರೀಯುತ ವೀರೇಶ್ ಗೌಡರಾಗ್ಲಿ, ಅವರ ಮಗನಾಗಿ ನಾನು, ಅಂದ್ರೆ ದೊಡ್ಡಬಸಪ್ಪ ಗೌಡರ ಮೊಮ್ಮಗನಾಗಿ ಶಿವಕುಮಾರ್ ಹಿರೇಗೌಡರು, ನಾನು ಕೂಡ ಈ ಕನ್ನಡ ತಾಯಿಯ ಆರಾಧನೆಯನ್ನ ಮುಂದುವರಿಸ್ಕೊಂಡು ಬಂದಿದ್ದೀನಿ.
ಸ್ಥಳೀಯರಾದ ವೀರೇಶ್ ಪಾಟೀಲ್, ಕನ್ನಡ ಮರೆಯಾಗುತ್ತಿರುವ ಕಾಲಘಟ್ಟದಲ್ಲಿ ಅಂಕಿ ಸಂಖ್ಯೆಯನ್ನು ಕನ್ನಡದಲ್ಲೇ ಬರೆಯುವ ಮೂಲಕ ಕನ್ನಡವನ್ನು ಉಳಿಸಿ ಬೆಳೆಸುವ ಕೆಲಸ ಮಾಡುತ್ತಿರುವುದು ಶ್ಲಾಘನೀಯ ಎಂದು ತಿಳಿಸಿದರು.
ಬೆಳೆಸ್ಕೊಂಡು ಬರ್ತಾ ಇದ್ದಾರೆ ಇವತ್ತು ಕನ್ನಡದ ಕನ್ನಡದ ಪ್ರೀತಿ ಮತ್ತು ಕನ್ನಡದ ಅಕ್ಷರಗಳನ್ನು ತನ್ನ ತಮ್ಮ ಎಲ್ಲ ಇಡೀ ಖಾತೆಗಳಲ್ಲಿ ಬರೆಯುವುದನ್ನು ಅವರು ರೂಢಿ ಮಾಡ್ತಾ ಒಂದು ಕನ್ನಡ ಪ್ರೇಮವನ್ನು ಮೆರಿತಾ ಬಂದಿದ್ದಾರೆ ಆ ಕುಟುಂಬ ಮೊದಲಿನಿಂದನೂ ಕೂಡ. ನಾನು ಇಂಥ ಒಬ್ಬ ಫ್ರೆಂಡ್, ನನಗೆ ಕ್ಲಾಸ್ಮೇಟ್ ಅಂತ ಹೇಳೋದಕ್ಕೆ ನನಗೂ ಒಂಥರ ಹೆಮ್ಮೆ ಅನಿಸುತ್ತೆ.
ಕನ್ನಡ ಸಂಘಟಕ ವಿಶಾಲ್ ಬಿರಾದರ್, ಮೂರ್ನಾಲ್ಕು ತಲೆಮಾರುಗಳಿಂದ ಕನ್ನಡ ಭಾಷಾ ಪ್ರೀತಿಯನ್ನು ಉಳಿಸಿಕೊಂಡು ಬರುವ ಮೂಲಕ ಮತ್ತಷ್ಟು ಮಂದಿಗೆ ಮಾದರಿಯಾಗಿದ್ದಾರೆ ಎಂದರು.
ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿರುವುದು ಅವರ ಮೊಮ್ಮಗನಾದ ಶಿವಕುಮಾರನ ಹುಟ್ಟುಗುಣ. ಅದು ರಕ್ತಗತವಾಗಿಯೇ ಅವರ ಮನೆತನದಲ್ಲಿ ಬೆಳೆದು ಬಂದಿದೆ. ಇಂಥ ಶಿವಕುಮಾರ ಆಲೂರಿನವನು ಮತ್ತು ನನ್ನ ಸ್ನೇಹಿತ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಅವರ ಕನ್ನಡ ಪ್ರೇಮಕ್ಕೆ ಜಯವಾಗಲಿ. ಜೈ ಕರ್ನಾಟಕ.